ಎಲ್ರಿಗೂ ನಮಸ್ಕಾರ. ನಾನು ಚಂದ್ರಾಬಾಯಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಚೆನ್ನಾಗಿದ್ದೀನಿ. ವನಿತೆ ಯೂಟ್ಯೂಬ್ ವಾಹಿನಿಯ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತಿನ ವಿಷಯ ಆರ್ಥಿಕ ಸ್ವಾವಲಂಬನೆ. ಒಂದು ನಿರ್ದಿಷ್ಟ ವಯಸ್ಸು ಅಂತ ಆದಮೇಲೆ ಎಲ್ರಿಗೂ ಆರ್ಥಿಕ ಸ್ವಾವಲಂಬನೆ ಅಗತ್ಯ. ಈ ನಿಟ್ಟಿನಲ್ಲಿ ಸ್ವಲ್ಪ ಹಿಂದುಳಿದಿರೋದು ಅಂತಂದರೆ ಗೃಹಿಣಿಯರು. ಎಷ್ಟೋ ಗೃಹಿಣಿಯರು ತಮಗೆ ಕೆಲಸ ಗೊತ್ತಿದ್ರೂ ಸಹ ಕಾರಣಾಂತರಗಳಿಂದ ಒಂದು ನಿರ್ದಿಷ್ಟ ಸಮಯದಲ್ಲಿ ಆಚೆ ಹೋಗಿ ಕೆಲಸ ಮಾಡೋಕ್ಕಾಗದೆ ಹಾಗೆ ಉಳಿತಾರೆ. ಹಾಗೆ ಇದ್ದಂಥವರು ಏನೆಲ್ಲ ಕೆಲಸಗಳನ್ನು ಮನೆಯಿಂದಲೇ ಮಾಡಿ ಹಣ ಸಂಪಾದಿಸಬಹುದು ಅನ್ನೋದನ್ನು ನೋಡೋಣ. ಉದಾಹರಣೆಗೆ ಸ್ಯಾರಿ ಪ್ರೀಪ್ಲೀಟಿಂಗ್, ಬಟ್ಟೆ ಹೊಲಿಯೋದು, ಬ್ಲೌಸ್ ಹೆಮ್ಮಿಂಗ್ ಹುಕ್ಸ್ ಹಾಕೋದು, ಸ್ಯಾರಿ ಕುಚ್ಚು, ಬಾಣಂತಿ ಅಥವಾ ವಯಸ್ಸಾದವರಿಗೆ ಪಥ್ಯದ ಅಡುಗೆ ಮಾಡಿಕೊಡ್ಬಹುದು, ಉಪ್ಪಿನಕಾಯಿ, ಹಪ್ಪಳ, ಸಂಡಿಗೆ ಮಾಡಬಹುದು, ಮನೆ ಪಾಠ ಹೇಳ್ಕೊಡ್ಬಹುದು, ಆನ್ಲೈನ್ನಲ್ಲಿ ಕೂಡ ಪಾಠ ಹೇಳ್ಕೊಡ್ಬಹುದು. ಅಪ್ಪ ಅಮ್ಮ ಇಬ್ಬರೂ ದುಡಿಯೋಕ್ಕೆ ಹೋದಾಗ ಶಾಲೆಯಿಂದ ಬಂದಮೇಲೆ ಮಕ್ಕಳನ್ನ ನೋಡ್ಕೊಳ್ಳೋಕೆ ಅಂತ ಕೆಲವು ಮನೆಗಳಲ್ಲಿ ಯಾರೂ ಇರಲ್ಲ. ಆ ಸಮಯದಲ್ಲಿ ಮಕ್ಕಳನ್ನ ನೋಡ್ಕೊಳ್ಳೋವಂಥ ಕೆಲಸ ಮಾಡಬಹುದು, ಲಂಚ್ ಬಾಕ್ಸ್ ಪ್ಯಾಕ್ ಮಾಡಿಕೊಡ್ಬಹುದು, ಸಮಾರಂಭಗಳಲ್ಲಿ ಸೀರೆ ಉಡಿಸಿ ಮೇಕಪ್ ಮಾಡುವಂಥ ಆರ್ಡರ್ಸ್ ಕೂಡ ತಗೊಳ್ಬಹುದು. ಮತ್ತು ಬಟ್ಟೆ ಆಲ್ಟ್ರೇಷನ್, ಸ್ಯಾರಿ ಜಿಗ್ಜ್ಯಾಗ್ ಫಾಲ್, ಫಂಕ್ಷನ್ಸ್ನಲ್ಲಿ ಬ್ಯಾಕ್ ಡ್ರಾಪ್ ಅಲಂಕಾರ ಮಾಡೋದನ್ನು ಮಾಡಬಹುದು. ಇನ್ನು ಸಪ್ಲೈಯರ್ಸ್ನ ಪರಿಚಯ ಮಾಡಿಕೊಂಡು ವಸ್ತುಗಳ ಫೋಟೋಸನ್ನು ಹಾಕಿ ಆರ್ಡರ್ಸ್ ತಗೊಂಡು ಸೇಲ್ ಮಾಡಬಹುದು. ಹೀಗೆ ಇನ್ನೂ ಹತ್ತು ಹಲವಾರು ಆಪ್ಷನ್ಸ್ ಇದೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಉಪಯೋಗ ಆಗಿದೆ ಅಂತ ಭಾವಿಸ್ತೀನಿ. ಈಗ ಇಂದಿನ ಕಿವಿ ಮಾತು: ನಮ್ಮ ಸಕಾರಾತ್ಮಕ ಆಲೋಚನೆಗಳೇ ನಮ್ಮ ಬದುಕಿನ ವಾಸ್ತವ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.